ಗಾಂಧಿನಗರ ವಿಧಾನಸಭಾ ಕ್ಷೇತ್ರದ ಓಕಲಿಪುರಂ ವಾರ್ಡ್ 96ರಲ್ಲಿ ಇಂದು ಓಕಲಿಪುರಂ ವಾರ್ಡ್ ಅಧ್ಯಕ್ಷರಾದ ಕೆ ಪ್ರಭಾಕರನ್ ರವರ ನೇತೃತ್ವದಲ್ಲಿ ಜನಪ್ರಿಯ ಶಾಸಕರು ಆರೋಗ್ಯ ಸಚಿವರಾದ ಸನ್ಮಾನ್ಯ ದಿನೇಶ್ ಗುಂಡೂರಾವ್ ರವರ ಜನ್ಮದಿನದ ಪ್ರಯುಕ್ತ ಸಾರ್ವಜನಿಕರಿಗೆ ಅನ್ನ ಸಂತರ್ಪಣೆ, ಬಿರಿಯಾನಿ ವಿತರಣೆ ಹಾಗೂ ಶಾಸಕರ ಭಾವಚಿತ್ರಕ್ಕೆ ಹಾಲು ಅಭಿಷೇಕ ಹಾಗೂ ಸಾರ್ವಜನಿಕರಿಗೆ ಸಿಹಿ ವಿತರಿಸುವ ಮುಖೇನ ತಮ್ಮ ನೆಚ್ಚಿನ ಶಾಸಕರಾದ ದಿನೇಶ್ ಗುಂಡೂರಾವ್ ರವರ ಹುಟ್ಟುಹಬ್ಬವನ್ನು ವಿಭಿನ್ನವಾಗಿ ಆಚರಿಸಿದರು. ಈ ಸಂದರ್ಭದಲ್ಲಿ ಪ್ರಭಾಕರ್ ರವರು ಮಾತನಾಡಿ, ದೇವರು ಸುಖ, ಶಾಂತಿ, ನೆಮ್ಮದಿ ನೀಡಲಿ ಎಂದು ಶುಭ ಹಾರೈಸಿದರು. ಈ ಕಾರ್ಯಕ್ರಮದಲ್ಲಿ ಬೆಂಗಳೂರು ಕೇಂದ್ರ ಎಸ್ಸಿ ವಿಭಾಗದ ಅಧ್ಯಕ್ಷರಾದ ರಾಜ್ ಕಾರ್ತಿಕ್, ಮಾಜಿ ಬಿಬಿಎಂಪಿ ಸದಸ್ಯರಾದ ಎಲಿಜಬೆತ್, ಬೆಂಗಳೂರು ನಗರ ಉಪಾಧ್ಯಕ್ಷರಾದ ಜಿ ಸಂಪತ್ ಹಾಗೂ 96ನೇ ವಾರ್ಡಿನ ಅಧ್ಯಕ್ಷರಾದ ಸಲಾಮುದ್ದೀನ್ ಹಾಗೂ ಗಾಂಧಿನಗರ ಸೇವಾದಳ ಅಧ್ಯಕ್ಷರಾದ ದಿಲೀಪ್ ಹಾಗೂ ಓಕಲಿಪುರಂ ವಾರ್ಡ್ ಕಾಂಗ್ರೆಸ್ ಕಾರ್ಯಕರ್ತರು ಸನ್ಮಾನ್ಯ ದಿನೇಶ್ ಗುಂಡೂರಾವ್ ರವರ ಹುಟ್ಟುಹಬ್ಬದ ಆಚರಣೆಯಲ್ಲಿ ಉಪಸ್ಥಿತರಿದ್ದರು.
ನಮಸ್ಕಾರ, ನಾನು ಪ್ರಭಾಕರ್ ಅಂತ, ಈ 96ನೇ ವಾರ್ಡ್ ಪ್ರೆಸಿಡೆಂಟು. ನಮ್ಮ ಶಾಸಕರು ಹಾಗೂ ಸಚಿವರಾದ ದಿನೇಶ್ ಗುಂಡೂರಾವ್ ಅವರ ಹುಟ್ಟಿದ ಹಬ್ಬವನ್ನು ಆಚರಿಸ್ತಾ ಇದ್ದೀವಿ. ಯಾಕಂದ್ರೆ ಇವರು ದೊಡ್ಡ ಎಲ್ಲರಿಗೂ ಅನ್ನದಾತರು ಮತ್ತೆ ನಮ್ಮನ್ನೆಲ್ಲ ಸಾಕ್ತಾ ಇರೋ ಒಂದು ಹೀರೋ ಅನ್ನೋದು ಕೂಡ ಹೇಳ್ತಾ ಇದ್ದೀವಿ. ನಮ್ಮ ಬಾಸ್ ಅಂತ ನಾವು ಹೇಳ್ತೀವಿ. ಆದ್ರಿಂದ ಈ ಕಾರ್ಯಕ್ರಮವನ್ನು ನಮ್ಮ ದಿನೇಶ್ ಗುಂಡೂರಾವ್ ಅವರಿಗೆ ಕೊಡ್ತಾ ಇದ್ದೀವಿ. ಈ ಕಾರ್ಯಕ್ರಮ ಏನಂದ್ರೆ, ಅವರಿಗೆ ಆಶೀರ್ವಾದ ಮಾಡ್ಬೇಕಂತ, ಜನಗಳು ಎಲ್ಲರೂ ಸೇರಿ ಆಶೀರ್ವಾದ ಮಾಡ್ಬೇಕಂತ.
ನಾವು ಹುಟ್ಟಿದ ಹಬ್ಬವನ್ನು ಸಿಹಿ ಹಂಚುತ್ತಾ, ಬಿರಿಯಾನಿ ಮತ್ತು ತೆಂಗಿನಕಾಯಿ ಹೊಡಿತಾ ಮತ್ತೆ ಅನೇಕ ಕಾರ್ಯಕ್ರಮಗಳನ್ನು ಇಟ್ಕೊಂಡಿದ್ದೇವೆ. ಯಾಕಂದ್ರೆ ನಮ್ಮ ಸಾಹೇಬರು ತುಂಬಾ ಚೆನ್ನಾಗಿರ್ಬೇಕು, 100 ವರ್ಷ ಯಾವಾಗ್ಲೂ ಚೆನ್ನಾಗಿನೇ ಇರ್ಬೇಕು. ಅವರಿಂದ ನಾವೆಲ್ಲನೂ ಚೆನ್ನಾಗಿರ್ತೀವಿ ಅಷ್ಟೇ.
ನಮ್ಮ ಕ್ಷೇತ್ರದಿಂದ ರಾಜ್ಯದ ಮುಖ್ಯಮಂತ್ರಿ ಆಗಿದ್ದಾರೆ, ನೀವು ಒಂದು ಗೆಲ್ಸಿದ್ದಕ್ಕೆ ಆರೋಗ್ಯ ಸಚಿವರಾಗಿದ್ದಾರೆ, ಏನ್ ಹೇಳ್ತೀರಾ?
ಸರ್, ನಮ್ಮ ಸಚಿವರಾದ್ರೆ ಅವ್ರ ಆರೋಗ್ಯ ಸಿಎಂ ಆಗ್ತಾ ಇದ್ದಾರೆ ಸರ್, ಇನ್ನು ಸಿಎಂ ಆಗ್ತಾರೆ,
ಸಿಎಂ ಮಾಡೋ ತನಕ ಬಿಡಲ್ಲ ನಾವು.
ಸಿಎಂ ಹಾಗೆ ಆಗ್ತಾರೆ. ಯಾಕಂದ್ರೆ ಅಷ್ಟು ಒಳ್ಳೆಯವರು ನಮ್ಮ ಸಾಹೇಬರು, ನಮ್ಮ MLA ಸಾಹೇಬರು ಅಷ್ಟು ತುಂಬಾ ತುಂಬಾ ಒಳ್ಳೆಯವರು. ಅದೇ ಅನೇಕ ಕಾರ್ಯಕ್ರಮ ಬಡವರು ಎಲ್ಲರೂ ಒಳ್ಳೆ ಒಳ್ಳೆ ರೀತಿಯಲ್ಲಿ ಎಲ್ಲರಿಗೂ ಚೆನ್ನಾಗೇ ಮಾಡ್ತಾ ಇದ್ದಾರೆ.
ಈಗ ನಮ್ಗೆ
ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಈ ಸಂಭ್ರಮ ನಮ್ಮ ಗಾಂಧಿನಗರ ಕ್ಷೇತ್ರ ಜನಪ್ರಿಯ ಶಾಸಕರು, ಕರ್ನಾಟಕ ಸರ್ಕಾರದ ಆರೋಗ್ಯ ಸಚಿವರಾದಂಥ ಶ್ರೀಮಾನ್ ಶ್ರೀ ದಿನೇಶ್ ಗುಂಡೂರಾವ್ ಅವರ ಜನ್ಮಾಚರಣೆಯ ಅಂಗವಾಗಿ ನಮ್ಮ ಗಾಂಧಿನಗರ ಕ್ಷೇತ್ರ 96ನೇ ವಾರ್ಡಲ್ಲಿ ವಾರ್ಡ್ ಅಧ್ಯಕ್ಷರ ಒಂದು ಅಧ್ಯಕ್ಷತೆಯಲ್ಲಿ ಇವತ್ತು ಅವರ ಹುಟ್ಟಿದಹಬ್ಬವನ್ನು ಭಾರಿ ಸಂಭ್ರಮವಾಗಿ ಸ್ಕೂಲ್ ಮಕ್ಕಳಿಗೆ ಸಿಹಿ ಕೊಡೋದು ಮತ್ತು ಇಲ್ಲಿ ಬಡವರಿಗೆ ಬಿರಿಯಾನಿ ಹಂಚೋದು, ಈ ಥರ ಕಾರ್ಯಕ್ರಮನ ಇವತ್ತು ಸಂಭ್ರಮವಾಗಿ ಆಚರಣೆ ಮಾಡ್ತಾ ಇದ್ದೀವಿ ಸರ್. ಅವರು ಇನ್ನ ನೂರಾರು ವರ್ಷ ಚೆನ್ನಾಗಿದ್ದು, ಆಯುಷ್ ಆರೋಗ್ಯ ಇದ್ದು, ಜನಕ್ಕೆ ಒಳ್ಳೆ ಸೇವೆ ಮಾಡಿ ನಮ್ಮ ರಾಜ್ಯದ ಮುಖ್ಯಮಂತ್ರಿಯಾಗಿ ಆಗ್ಬೇಕಂತ ನಮ್ಮ ಆಸೆ.
ಪ್ರತಿ ವರ್ಷ ಯಾವ ರೀತಿ ವಿಶೇಷವಾಗಿ ನಮ್ಮ ಗಾಂಧಿನಗರ ಕ್ಷೇತ್ರದ ಜನಪ್ರಿಯ ಶಾಸಕರಾಗಿರ್ತಕ್ಕಂತಹ ಧೀಮಂತ ನಾಯಕ ಈ ರಾಜ್ಯದಲ್ಲಿ ಆರೋಗ್ಯ ಸಚಿವರಾಗಿ ಕೆಲಸ ಮಾಡ್ತಾ ಇದ್ದಾರೆ. ಇವತ್ತು ನಮ್ಮ 96ನೇ ವಾರ್ಡಿನ ಓಕಲಿಪುರಂ ಗಾಂಧಿನಗರ ಹೃದಯ ಭಾಗವಾಗಿರ್ತಕ್ಕಂತಹ ಓಕಲಿಪುರಂ ವಾರ್ಡ್ನಲ್ಲಿ ಇವತ್ತು ನಮ್ಮ ವಾರ್ಡ್ ಪ್ರೆಸಿಡೆಂಟ್ ಆಗಿರ್ತಕ್ಕಂತಹ ಕೆ ಪ್ರಭಾಕರ್ ಅವರ ನೇತೃತ್ವದಲ್ಲಿ ಹುಟ್ಟುಹಬ್ಬವನ್ನ ಆಚರಣೆ ಮಾಡ್ತಾ ಇದ್ವಿ. ಇವತ್ತು ನಮ್ಮ ಈ ವಾರ್ಡಿನ ಅಧ್ಯಕ್ಷರಾಗಿರ್ತಕ್ಕಂತಹ ಕೆ ಪ್ರಭಾಕರ್ ಅವರು ಈ ವಾರ್ಡ್ನಲ್ಲಿ ಅನೇಕ ಚಟುವಟಿಕೆಗಳು ಬಡವರನ್ನ ಮತ್ತೆ ಆ ಅಂಗವಿಕಲರನ್ನ ಮತ್ತೆ ಮಹಿಳೆಯರನ್ನ ವಿಶೇಷವಾಗಿ ಅವರನ್ನೆಲ್ಲ ಸ್ಪಂದಿಸ್ಕೊಂಡು ಬಂದು ಈ ವಾರ್ಡ್ನಲ್ಲಿ ಮುಂದಿನ ದಿನಗಳಲ್ಲಿ ಈ ವಾರ್ಡಿಗೆ ಒಂದು ಆಕಾಂಕ್ಷಿಯಾಗಿ ಕೂಡ ಸಹ ಕಾಂಗ್ರೆಸ್ ಪಾರ್ಟಿಯಿಂದ ಬರ್ತಾ ಇದ್ದಾರೆ. ಅವ್ರು ಮುಂದಿನ ದಿನಗಳಲ್ಲಿ ಈ ತರನೇ ಕಾರ್ಯ ವಹಿಸ್ಕೊಂಡು ಮುಂದಿನ ದಿನಗಳಲ್ಲಿ ಒಳ್ಳೆ ಕೆಲಸ ಮಾಡಿ ಒಂದು ಒಳ್ಳೆ ಕಾರ್ಪೊರೇಟರ್ ಆಗ್ಬೇಕು ಅನ್ನೋದು ನಮ್ದು ಒಂದು ಆಕಾಂಕ್ಷೆ ಆಗಿದೆ ಅಂತ ನಾನು ಹೇಳಕ್ ನಾನು ಇಷ್ಟಪಡ್ತೀನಿ ಈ ದಿವಸ.